ಓಂ ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ಸುಸ್ವಾಗತ. ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಸಂಗೀತ ಎಂದರೇನು ಎಂದು ತಿಳಿದುಕೊಳ್ಳೋಣ. ಗೀತಂ ವಾದ್ಯಂ ತಥ ನೃತ್ಯಂ ತ್ರಯಂ ಸಂಗೀತ ಮುಚ್ಯತೆ ಎಂದು ಸಂಗೀತ ರತ್ನಾಕರದಲ್ಲಿ ಹೇಳಿದ್ದಾರೆ. ಅಂದರೆ ವಾದ್ಯ, ಗೀತೆ ಹಾಗೂ ನೃತ್ಯದ ಸಮ್ಮಿಲನವೇ ಸಂಗೀತ. ವಾಸ್ತವವಾಗಿ ಈ ಮೂರೂ ಕಲೆಗಳು ಸ್ವತಂತ್ರವೇ. ಆದರೆ ಸಂಗೀತ ಎಂದು ಬಂದಾಗ ಈ ಮೂರೂ ಕಲೆಗಳು ಸಮ್ಮಿಶ್ರಣವಾಗುತ್ತದೆ. ಸಂ ಅಂದರೆ ಸಹಿತ, ಗೀತ ಅಂದರೆ ಗಾಯನ, ಅಂದರೆ ವಾದನ ಮತ್ತು ನರ್ತನ ಗಾಯನದೊಂದಿಗೆ ಸಮ್ಮಿಳಿತಗೊಂಡಾಗ ಅದುವೇ ಸಂಗೀತ ಎನಿಸಿಕೊಳ್ಳುತ್ತದೆ. ಈ ಸಂಗೀತವು ಮಾನವ ಕೋಟಿಗೆ ಪರಮಾತ್ಮನು ಕರುಣಿಸಿರುವ ವರಪ್ರಸಾದವೆಂದೇ ನಾವು ತಿಳಿಯಬೇಕು. ಸಂಗೀತದ ಪ್ರಭಾವಕ್ಕೆ ಒಳಗಾಗದ ಜೀವಿಗಳೇ ಇಲ್ಲ. ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಪ್ರಕೃತಿಯ ಪ್ರತಿಯೊಂದು ಶಬ್ದವೂ ಕೂಡ ಸಂಗೀತವಾಗಿ ಭಾಸವಾಗುತ್ತದೆ. ಹರಿಯುವ ನೀರಿನ ಶಬ್ದ, ಬೀಸುವ ಗಾಳಿಯ ಶಬ್ದ, ಹೀಗೆ ಇಡೀ ಬ್ರಹ್ಮಾಂಡವೇ ಒಂದು ಸಂಗೀತಮಯ ಎನಿಸುತ್ತದೆ. ಸಂಗೀತವೆಂಬುದು ಬೆಳಕಿನ ಹಾಗೆ ಮನುಷ್ಯನ ಆರೋಗ್ಯ ವೃದ್ಧಿಸಲು ಹಾಗೂ ಅವನ ಮನಃಶಾಂತಿಯನ್ನು ಕಾಪಾಡಿಕೊಳ್ಳಲು, ಆತ್ಮೋನ್ನತಿಗಾಗಿ, ಇನ್ನೂ ಮುಂದೆ ಹೋದರೆ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಅತ್ಯುನ್ನತ ಸಾಧನವೇ ಸಂಗೀತವಾಗಿದೆ. ಅನೇಕ ಮಹಾಮಹಿಮರು, ಸಾಧು ಸಂತರು, ದಾಸ ಶ್ರೇಷ್ಠರು ನಿರಂತರವಾಗಿ ಸಂಗೀತವನ್ನು ಕೃಷಿ ಮಾಡಿ ಅದನ್ನು ಎಮ್ಮರವಾಗಿ ಬೆಳೆಸಿ ನಮಗೆಲ್ಲ ಬಿಟ್ಟುಕೊಟ್ಟು ಹೋಗಿದ್ದಾರೆ. ಅದನ್ನು ನಾವು ಉಳಿಸಿ ಬೆಳೆಸಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಸಂಗೀತವು ಒಂದು ಮಗು ಉತ್ತಮ ಪ್ರಜೆಯಾಗಿ ರೂಪುಗೊಳ್ಳಲು ಅತ್ಯುನ್ನತ ಸಾಧನವೇ ಆಗಿದೆ. ಒಬ್ಬ ಸುಸಂಸ್ಕೃತನನ್ನಾಗಿ ಮಾಡಲು ಕೂಡ ಇದರ ಪ್ರಭಾವ ಅತ್ಯುತ್ತಮವಾದದ್ದು. ಅಂದರೆ ಸಂಗೀತವನ್ನು ಒಂದು ಎರಡು ವಾಕ್ಯಗಳಲ್ಲಿ ನಾವು ಉತ್ತರಿಸಲು ಸಾಧ್ಯವೇ ಇಲ್ಲ. ಮಾನವ ಅದನ್ನು ರೂಢಿಸಿಕೊಂಡಾಗ ತನ್ನ ಅಂತರಂಗದ ಬೆಳವಣಿಗೆಯಲ್ಲಿ ಸಂಗೀತ ಮಹತ್ವವನ್ನು ಅರಿಯಬಹುದಾಗಿದೆ. ಇದು ಅರಿವಿನ ಶಿಖರ ಎಂದು ತಿಳಿಯಬಹುದು. ಸಂಗೀತ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಸಾಧ್ಯವಾದಷ್ಟು ನಾವು ಕಲಿಯೋಣ, ಕಲಿತದ್ದನ್ನು ಕಲಿಸೋಣ, ಒಂದು ಉತ್ತಮ ಸಮಾಜವನ್ನು ನಿರ್ಮಿಸಲು ನಾವು ಪ್ರಯತ್ನ ಪಡೋಣ. ಸಂಗೀತವು ಅತ್ಯುತ್ತಮವಾಗಿ ಉತ್ತಮ ಪ್ರಜೆಯಾಗಲು, ಸುಸಂಸ್ಕೃತನಾಗಲು ಪ್ರತಿಯೊಂದರಲ್ಲೂ ಇದರ ಸದುಪಯೋಗವನ್ನು ನಾವು ಪಡೆದುಕೊಳ್ಳಬೇಕಾಗಿದೆ. ಸಂಗೀತ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಖಂಡಿತ ನಾವು ಸಂಗೀತವನ್ನು ಕಲಿಯಲು ಎಲ್ಲರಿಗೂ ನಾವು ಪ್ರೇರಣಾದಾಯಕವಾಗೋಣ ಎಂದು ತಿಳಿಸುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು. ಶುಭವಾಗಲಿ.